ನಮಸ್ಕಾರ ಕರ್ನಾಟಕ, ಪ್ರಮುಖ ಸುದ್ದಿಗಳು. ಮೊದಲಿಗೆ ಹೆಡ್ಲೈನ್ಸ್. ಬೆಂಗಳೂರಿನಲ್ಲಿ ಆಟೋ ಮೀಟರ್ ದರ ಹೆಚ್ಚಳ ಮತ್ತು ಯು ಪಿ ಐ ಬಳಕೆಯಲ್ಲಿ ಆಗಲಿದೆ ಈ ಬದಲಾವಣೆಗಳು, ಎಚ್ಚರವಿರಲಿ. ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೀವಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಗಂಟೆ ಬಟನ್ ಒತ್ತಿ. ಬನ್ನಿ ಎಲ್ಲ ಡೀಟೇಲ್ ಆಗಿ ನೋಡೋಣ. ವೀಕ್ಷಕರೇ, ಬೆಂಗಳೂರಿನಲ್ಲಿ ಆಟೋ ಮೀಟರ್ ದರ ಹೆಚ್ಚಳವಾಗಲಿದೆ. ಪರಿಷ್ಕೃತ ದರ ಜಾರಿಯಾಗಿದೆ. ಆಟೋ ಮೀಟರ್ ದರ ಪರಿಷ್ಕರಿಸಿ ಸರ್ಕಾರ ಅಧಿಕೃತ ಆದೇಶ ಹೊರಡಿಸಿದ್ದು ಆಗಸ್ಟ್ ಒಂದರಿಂದ ಜಾರಿಯಾಗಿದೆ. ಬೆಂಗಳೂರು ನಗರ ಜಿಲ್ಲೆಯ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರವು ಆಟೋ ರಿಕ್ಷಾ ಮೀಟರ್ ದರ ಪರಿಷ್ಕರಣೆ ಕುರಿತು ಕೂಲಂಕುಷವಾಗಿ ಪರಿಶೀಲಿಸಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಟೋ ರಿಕ್ಷಾ ದರಗಳನ್ನು ಬದಲಾವಣೆ ಮಾಡಿದೆ. ಇದು ಆಗಸ್ಟ್ ಒಂದರಿಂದ ಜಾರಿಗೆ ಬರುವಂತೆ ಆದೇಶವನ್ನು ನೀಡಲಾಗಿದೆ. ಕನಿಷ್ಠ ದರ ಮೊದಲು ಎರಡು ಕಿಲೋಮೀಟರ್ವರೆಗೆ ದರವು ಮೂವತ್ತಾರು ರೂಪಾಯಿವರೆಗೂ ಇರುತ್ತದೆ. ಇನ್ನು ಮೂವತ್ತಾರು ಮಾತ್ರ ಮೂರು ಜನ ಪ್ರಯಾಣಿಕರು ಇರಬಹುದು. ಇನ್ನು ಎರಡು ಕಿಲೋಮೀಟರ್ ಆದ ನಂತರ ಪ್ರತಿ ಕಿಲೋಮೀಟರ್ಗೆ ದರವು ಹದಿನೆಂಟು ರೂಪಾಯಿನಂತೆ ನಿಗದಿ ಮಾಡಲಾಗಿದೆ. ಇನ್ನು ಕಾಯುವಿಕೆ ದರ ಬಗ್ಗೆ ಹೇಳಬೇಕೆಂದರೆ ಮೊದಲ ಐದು ನಿಮಿಷ ಉಚಿತವಾಗಿರುತ್ತದೆ. ಆದರೆ ಐದು ನಿಮಿಷದ ನಂತರ ಪ್ರತಿ ಹದಿನೈದು ನಿಮಿಷ ಅಥವಾ ದರ ಅದರ ಭಾಗಕ್ಕೆ ಹತ್ತು ರೂಪಾಯಿ ಜೋಡಣೆ ಆಗುತ್ತದೆ. ಇನ್ನು ಪ್ರಯಾಣಿಕರ ಲಗೇಜ್ ದರ ಕೂಡ ನಿಗದಿ ಮಾಡಲಾಗಿದೆ. ಮೊದಲ ಇಪ್ಪತ್ತು ಕೆ ಜಿಗೆ ಉಚಿತವಾಗಿರುತ್ತದೆ. ಇಪ್ಪತ್ತು ಕೆ ಜಿ ನಂತರ ಪ್ರತಿ ಇಪ್ಪತ್ತು ಕೆ ಜಿಗೆ ಅಥವಾ ಅದರ ಭಾಗಕ್ಕೆ ಹತ್ತು ರೂಪಾಯಿನಂತೆ ನಿಗದಿ ಮಾಡಲಾಗಿದೆ. ಇನ್ನು ಮುಖ್ಯವಾಗಿ ಹೇಳಬೇಕೆಂದರೆ ರಾತ್ರಿ ವೇಳೆ ದರ ಹೇಗಿರುತ್ತಂದರೆ ಸಾಮಾನ್ಯ ದರ ಪ್ಲಸ್ ಸಾಮಾನ್ಯ ದರದ ಅರ್ಧ ಪಟ್ಟು ಹೆಚ್ಚು ರಾತ್ರಿ ಹತ್ತರಿಂದ ಬೆಳಗಿನ ಜಾವ ಐದು ಗಂಟೆವರೆಗೆ ಇರುತ್ತದೆ. ಸೂಚನೆ ಏನಂದರೆ ಪ್ರಾದೇಶಿಕ ಸಾರಿಗೆ ಪ್ರಾಧಿಕಾರದಿಂದ ಅನುಮೋದಿಸಲ್ಪಟ್ಟಿರುವ ನಿಗದಿತ ಪರಿಷ್ಕೃತ ದರದ ಮೂಲ ಪಟ್ಟಿಯನ್ನು ಪ್ರತಿಯೊಂದು ಆಟೋ ರಿಕ್ಷಾದಲ್ಲಿ ಪ್ರಮುಖ ಸ್ಥಾನದಲ್ಲಿ ಪ್ರದರ್ಶಿಸಬೇಕು. ಇದು ಆಟೋದವರು ಮಾಡಬೇಕು ಎಂದು ಹೇಳಲಾಗಿದೆ. ಪರಿಷ್ಕೃತ ದರಗಳ ಮೀಟರ್ನಲ್ಲಿ ಪ್ರದರ್ಶನವಾಗುವಂತೆ ಮೀಟರ್ಗಳನ್ನು ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರ ಇಪ್ಪತ್ತೈದು ಅಂದರೆ ತೊಂಬತ್ತು ದಿನಗಳೊಳಗಾಗಿ ಪುನಃ ಸತ್ಯಾಪನೆ ಮಾಡಿ ಮುದ್ರೆ ಹಾಕಿಸಿಕೊಳ್ಬೇಕೆಂದು ಹೇಳಲಾಗುತ್ತಿದೆ. ವೀಕ್ಷಕರೇ, ಈಗ ಎರಡನೇ ಪ್ರಮುಖ ಸುದ್ದಿಗೆ ನೋಡೋಣ. ಯು ಪಿ ಐ ಬಳಕೆಯಲ್ಲಿ ಆಗಲಿದೆ ಬದಲಾವಣೆಗಳು, ಎಚ್ಚರವಿರಲಿ. ಭಾರತೀಯ ರಾಷ್ಟ್ರೀಯ ಪಾವತಿ ನಿಗಮವು ಎನ್ ಪಿ ಸಿ ಐ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಒಂದರಿಂದ ಏಕೀಕೃತ ಪಾವತಿ ಇಂಟರ್ಫೇಸ್ ಯು ಪಿ ಐಗಾಗಿ ಹಲವಾರು ಹೊಸ ನಿಯಮಗಳನ್ನು ಪರಿಚಯಿಸಿದೆ. ಈ ಬದಲಾವಣೆಗಳು ವ್ಯವಸ್ಥೆಯ ಕಾರ್ಯಕ್ಷಮತೆಯನ್ನು ಸುಧಾರಿಸುವುದಾಗಿದೆ. ಪ್ರತಿಕ್ರಿಯೆ ಸಮಯವನ್ನು ವೇಗಗೊಳಿಸುವುದು ಮತ್ತು ಡಿಜಿಟಲ್ ಪಾವತಿಗಳ ಉತ್ತಮ ನಿಯಂತ್ರಣವನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಇದು ಹೊಂದಿದೆ. ಆದರೆ ಈ ಬದಲಾವಣೆಗಳು ಯೂಸರ್ಗಳು ಮತ್ತು ಗೂಗಲ್ ಪೇ, ಫೋನ್ಪೇ ಮತ್ತು ಪೇಟಿಎಂನಂತಹ ಅಪ್ಲಿಕೇಶನ್ಗಳ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗುತ್ತಿದೆ. ಇನ್ನು ಹೆಚ್ಚುತ್ತಿರುವ ಯು ಪಿ ಐ ಪಾವತಿಗಳನ್ನು ಸರಾಗವಾಗಿ ನಿರ್ವಹಿಸಲು ಬ್ಯಾಂಕುಗಳು ಮತ್ತು ಅಪ್ಲಿಕೇಶನ್ಗಳಿಗೆ ಸಹಾಯ ಮಾಡಲು ಇದು ಉದ್ದೇಶಿಸಲಾಗಿದೆ ಎಂದು ಹೇಳಲಾಗುತ್ತಿದೆ ವೀಕ್ಷಕರೇ. ಇನ್ನು ಏಪ್ರಿಲ್ ಇಪ್ಪತ್ತಾರರಲ್ಲಿ ಈ ಸುತ್ತಲೆಯಲ್ಲಿ ಪಿ ಎಸ್ ಪಿ ಬ್ಯಾಂಕುಗಳಿಂದ ಅತಿಯಾದ ವಹಿವಾಟು ಸ್ಥಿತಿ ಪರಿಶೀಲಿಸಿ ಎ ಪಿ I ಕರೆಗಳಿಂದ ಉಂಟಾಗುವ ವ್ಯವಸ್ಥೆಯ ಒತ್ತಡವನ್ನು ನಿಭಾಯಿಸಲು ಎನ್ ಪಿ ಸಿ I ಬದಲಾವಣೆಗಳನ್ನು ಘೋಷಿಸಿದೆ. ಇನ್ನು ಹೆಚ್ಚುತ್ತಿರುವ ಡಿಜಿಟಲ್ ವಹಿವಾಟು ಪ್ರಮಾಣಗಳ ನಡುವೆ ಸುಗಮ ಯು ಪಿ I ಕಾರ್ಯಾಚರಣೆಗಳನ್ನು ಖಚಿತಪಡಿಸಿಕೊಳ್ಳುವ ಗುರಿಯನ್ನು ಈ ಕ್ರಮ ಹೊಂದಿದೆ ಎಂದು ಹೇಳಲಾಗುತ್ತಿದೆ. ಇನ್ನು ಆಗಸ್ಟ್ ಒಂದರಿಂದ ಯು ಪಿ ಐನಲ್ಲಿ ಬಹಳಷ್ಟು ಬದಲಾವಣೆಗಳು ಆಗಿವೆ. ಅದರಲ್ಲಿ ಮುಖ್ಯವಾದದ್ದು ಖಾತೆ ಬ್ಯಾಲೆನ್ಸ್ ಪರಿಶೀಲನೆ. ಪ್ರತಿ ಯು ಪಿ I application ಈಗ ಯೂಸರ್ ತಮ್ಮ ಖಾತೆಯ ಬ್ಯಾಲೆನ್ಸನ್ನು ದಿನಕ್ಕೆ ಗರಿಷ್ಠ ಐವತ್ತು ಬಾರಿ ಪರಿಶೀಲಿಸಲು ಅನುಮತಿಸುತ್ತದೆ. ಈ ನಿರ್ಬಂಧವು ಪ್ರತಿ ಅಪ್ಲಿಕೇಶನ್ಗೆ ಅನ್ವಯಿಸುತ್ತದೆ. ಅಂದರೆ ಯೂಸರ್ ಹಲವು ಅಪ್ಲಿಕೇಶನ್ ಹೊಂದಿದ್ದರೆ ಪ್ರತಿ ಅಪ್ಲಿಕೇಶನ್ನಲ್ಲಿ ಬ್ಯಾಲೆನ್ಸ್ಗಳನ್ನು ಪ್ರತ್ಯೇಕವಾಗಿ ಪರಿಶೀಲಿಸಬಹುದು. ಇನ್ನು ಪೀಕ್ ಸಮಯದ ಹೊರಗೆ ಆಟೋಪೇ ಎಂದರೆ ನಿಗದಿತ ಸ್ವಯಂ ಪಾವತಿ ಪಾವತಿಗಳನ್ನು ಬೆಳಗ್ಗೆ ಹತ್ತು ಗಂಟೆಯ ಮೊದಲು ಅಥವಾ ಮಧ್ಯಾಹ್ನ ಒಂದು ಗಂಟೆಯಿಂದ ಸಂಜೆ ಐದು ಗಂಟೆಯ ನಡುವೆ ಮತ್ತು ರಾತ್ರಿ ಒಂಬತ್ತು ಮೂವತ್ತರ ನಂತರ ನಿಗದಿತ ಸಮಯದ ವಿಂಡೋಗಳಲ್ಲಿ ಮಾತ್ರ ಪ್ರತಿಕ್ರಿಯಿಸಲಾಗುತ್ತದೆ ಎಂದು ಹೇಳಲಾಗುತ್ತಿದೆ. ಇನ್ನು ವಹಿವಾಟುಗಳಿಗೆ ವೇಗದ ಅಪ್ಡೇಟ್ ನೀಡಲಾಗುತ್ತಿದೆ. ಹೌದು, ಯು ಪಿ I ಅಪ್ಲಿಕೇಶನ್ಗಳು ವಿಫಲ ಅಥವಾ ಯಶಸ್ವಿ ಪಾವತಿಗಳ ಅಂತಿಮ ಸ್ಥಿತಿಯನ್ನು ಸೆಕೆಂಡುಗಳಲ್ಲಿ ತೋರಿಸಬೇಕು. ಇನ್ನು ದೀರ್ಘ ಕಾಯುವ ಸಮಯವನ್ನು ಕೊನೆಗೊಳಿಸಬೇಕೆಂದು ಹೇಳಲಾಗುತ್ತಿದೆ ಮತ್ತು ವಹಿವಾಟಿನ ಅನಿಶ್ಚಿತತೆಯನ್ನು ಕಡಿಮೆ ಮಾಡಬೇಕು ಎಂದು ಹೇಳಲಾಗುತ್ತಿದೆ. ಇನ್ನು ವಹಿವಾಟು ಸ್ಟೇಟಸ್ ಬಗ್ಗೆ ಹೇಳಬೇಕೆಂದರೆ, ಬಾಕಿ ಇರುವ ವಹಿವಾಟಿನ ಸ್ಥಿತಿಯನ್ನು ಬಳಕೆದಾರರು ಕೇವಲ ಮೂರು ಬಾರಿ ಪರಿಶೀಲಿಸಲು ಸಾಧ್ಯವಾಗುತ್ತದೆ ಮತ್ತು ಪ್ರತಿ ಪ್ರಯತ್ನದ ನಡುವೆ ಕನಿಷ್ಠ ತೊಂಬತ್ತು ಸೆಕೆಂಡ್ಗಳ ಅಂತರವಿರಬೇಕು ಎಂದು ಸೂಚನೆ ಬಂದಿದೆ. ಇನ್ನು ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗಳನ್ನು ವೀಕ್ಷಿಸುವ ಮೇಲಿನ ನಿರ್ಬಂಧ ಮಾಡಲಾಗಿದೆ. ಯೂಸರ್ ತಮ್ಮ ಲಿಂಕ್ ಮಾಡಲಾದ ಬ್ಯಾಂಕ್ ಖಾತೆಗಳ ಪಟ್ಟಿಯನ್ನು ವೀಕ್ಷಿಸಬಹುದಾದ ಸಂಖ್ಯೆಯು ಈಗ ದಿನಕ್ಕೆ ಇಪ್ಪತ್ತೈದು ಬಾರಿ ಸೀಮಿತವಾಗಿದೆ. ಇನ್ನು ಪಾವತಿ ಹಿಂಪಡೆಯುವಿಕೆ ವಿನಂತಿಗಳಿಗೆ ಮಿತಿ ಇದೆ. ಬಳಕೆದಾರರು ಮೂವತ್ತು ದಿನಗಳ ಅವಧಿಯಲ್ಲಿ ಹತ್ತು ಪಾವತಿ ಹಿಂಪಡೆಯುವಿಕೆ ವಿನಂತಿಗಳನ್ನು ಸಲ್ಲಿಸಬಹುದು. ಇನ್ನು ಸ್ವೀಕರಿಸುವವರ ವಿವರಗಳನ್ನು ಪಾರದರ್ಶಕತೆ ಇರುತ್ತದೆ. ದೋಷಗಳು ಮತ್ತು ವಂಚನೆಯನ್ನು ತಡೆಯಲು ವಹಿವಾಟು ಪೂರ್ಣಗೊಳ್ಳುವ ಮೊದಲು ಸ್ವೀಕರಿಸುವವರ ನೋಂದಾಯಿತ ಬ್ಯಾಂಕ್ ಹೆಸರನ್ನು ಈಗ ತೋರಿಸಲಾಗುತ್ತದೆ. ಇನ್ನು ಬ್ಯಾಂಕ್ಗಳು ತಮ್ಮ ಮತ್ತು ಅಪ್ಲಿಕೇಶನ್ಗಳ ಮೇಲೆ ಕಠಿಣ ಪರಿಶೀಲನೆ ಇರುತ್ತದೆ. ಹೌದು, ಗ್ರಾಹಕರು ಅಥವಾ ಅಪ್ಲಿಕೇಶನ್ ಬ್ರ್ಯಾಂಡ್ಗಳಿಂದ ಸಿಸ್ಟಮ್ ಎ ಪಿ ಐಗಳ ಅತಿಯಾದ ಅಥವಾ ಅನುಚಿತ ಬಳಕೆಯನ್ನು ಸೂಕ್ಷ್ಮವಾಗಿ ಗಮನಿಸಲಾಗುವುದು ಎಂದು ಎನ್ ಪಿ ಸಿ I ಬ್ಯಾಂಕ್ಗಳು ಮತ್ತು ಯು ಪಿ I ಅಪ್ಲಿಕೇಶನ್ಗಳಿಗೆ ಎಚ್ಚರಿಕೆಯನ್ನು ನೀಡಿದೆ. ಉಲ್ಲಂಘನೆಗಳು ಇದ್ದರೆ ದಂಡ ವಿಧಿಸಬಹುದು ಅಥವಾ ಯು ಪಿ I ಪ್ಲಾಟ್ಫಾರ್ಮ್ಗೆ ಪ್ರವೇಶವನ್ನು ನಿರ್ಬಂಧಿಸಬಹುದು ಎಂದು ಸೂಚನೆ ನೀಡಲಾಗಿದೆ. ಗೆಳೆಯರೆ, ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.